Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಮಾರ್ನಿಂಗ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ನಾರ್ಮಲ್ ವ್ಲಾಗ್ ಅಲ್ಲ ಇದು. ಕೇರಳದಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ ಕರ್ನಾಟಕ ಟು ಕೇರಳ ಅತ್ತೆ ಮನೆಗೆ ಜರ್ನಿ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ಅತ್ತೆ ಮನೇಲಿ ನಮ್ಮ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಟೀ ಎಲ್ಲ ರೆಡಿ ಮಾಡಿಬಿಟ್ಟು ಟೀ ಕುಡಿಯೋಣ ಅಂತೇಳ್ಬಿಟ್ಟು ಮಿಥುನ್ನ ನೋಡೋಷ್ಟೊತ್ತಿಗೆ ಮಿಥುನು ಪಾಪು ಹೊರ್ಗಡೆ ಹೋಗಿದ್ರು ಸುತ್ತಾಡ್ಕೊಬರೋಕ್ಕೆ. ನನ್ನ ಮಗಳಿಗಂತೂ ಇಲ್ಲಿಗೆ ಬಂದುಬಿಟ್ಟು ಯಾವುದೋ ಲೋಕಕ್ಕೆ ಬಂದಂಗಾಗಿದೆ. ಮನೇಲಂತೂ 5 ನಿಮಿಷ ಇರ್ತಾ ಇರಲಿಲ್ಲ, ಬರೀ ಸುತ್ತಾಡೋದೇ ಸುತ್ತಾಡೋದು ಅವ್ರ ಅಪ್ಪನ ಜೊತೆ. ಇವಾಗ ಮಳೆ ಎಲ್ಲ ಇದೆಯಲ್ವಾ, ಅಲ್ಲಿ ಮಳೆ ನೀರು ಬಿದ್ದುಬಿಟ್ಟು ಜಾರ್ತಾ ಇತ್ತು. ಅಲ್ಲೊಂದು ಸ್ವಲ್ಪ ಸ್ಕಿಡ್ ಆದ್ಲು. ನೀರಲ್ಲಿ ಆಟಾಡೋದು ಬರೀ ಇದೇ ಕೆಲಸ ಹೊರ್ಗಡೆ ಎಲ್ಲ. ಇಲ್ಲಿ ಹೆಂಗಂದರೆ ನಮ್ಮನೆ ಹತ್ರ ಎಲ್ಲ ಆದರೆ ಅಯ್ಯೋ ಅಲ್ಲಿ ವೆಹಿಕಲ್ ಬರುತ್ತೆ, ಅಲ್ಲಿ ಅದು ಬರುತ್ತೆ ಇದು ಬರುತ್ತೆ ಅಂತೇಳ್ಬಿಟ್ಟು ಮಕ್ಕಳನ್ನ ಹೊರಗಡೆನೇ ಕಳಿಸಲ್ಲ. ಇಲ್ಲಿ ಸುತ್ತಮುತ್ತ ತೋಟ ಥರ ಇರೋದಲ್ವಾ, ಹಾಗಾಗಿ ಚೆನ್ನಾಗಿರುತ್ತೆ ಸುತ್ತಾಡೋಕ್ಕೆ. ನಾವು ಬ್ಯುಸಿಯಾಗಿ ನಾವು ಅಂಗಡಿಗೆ ಹೋಗ್ತಾಯಿದ್ವಿ, ಸುತ್ತಾಡೋಕೆ ಕರ್ಕೊಂಡು ಹೋಗೋಕೆ ಟೈಮ್ ಸಿಗ್ತಾ ಇರಲಿಲ್ಲ. ಅಲ್ಲಾದರೆ ಫ್ರೀಯಾಗಿ ಮಿಥುನಿಗೆ ಅವ್ರ ಮಗಳು ನೋಡ್ಕೊಳ್ಳೋದೇ ಫುಲ್ ಡೇ ಡ್ಯೂಟಿ ಆಗಿತ್ತು. ಹಾಗಾಗಿ ಅವ್ರ ಮಗಳನ್ನ ಬೆಳಗ್ಗೆನೇ ಒಂದು ವಾಕ್ ಅಂತ ಹೇಳ್ಬಿಟ್ಟು ಇಡೀ ಊರನ್ನೇ ಸುತ್ತಾಡಿಸ್ಕೊಬಂದರು. ಆಮೇಲೆ ನೀರಂದರೆ ನನ್ನ ಮಗಳಿಗೆ ತುಂಬ ಇಷ್ಟ, ನೀರಲ್ಲಿ ಆಟ ಆಡೋದು ಅಂತೇಳ್ಬಿಟ್ಟು. ಇಲ್ಲಿ ಮಳೆ ನೀರಲ್ಲಿ ಬಂದಿದ್ದು ನಮ್ಮ ಅತ್ತೆ ಇಟ್ಟಿದ್ರು ನೀರು, ಒಂದು ಟಬ್ಬಲ್ಲಿ ನೀರಿಟ್ಟಿದ್ದು. ಕಾಲೆಲ್ಲ ಚಂಡಿ ಆಗಿದೆ ಅಂತೇಳ್ಬಿಟ್ಟು ಸ್ಲಿಪ್ಪರೆಲ್ಲ ಕೊಳೆ ಆಗಿಬಿಟ್ಟಿದೆ ಅಂತೇಳಿ ಸ್ಲಿಪ್ಪರ್ನೆಲ್ಲ ತೊಳಿತಾ ಇದ್ಲು. ನಾನು ಟೀ ಎಲ್ಲ ರೆಡಿ ಮಾಡಿಕೊಂಡು ಮಿಥುನ್ಗೋಸ್ಕರ ಕಾಯ್ತಾ ಇದ್ದೆ. ಆಮೇಲೆ ನಾನು ಇವಾಗ ಸ್ವಲ್ಪ ಲೇಟಾಗಿ ಎದ್ದೇಳ್ತಿದ್ದಿದ್ದು, ಯಾಕಂತ ಹೇಳಿದ್ರೆ ಎಲ್ಲರೂ ಮನೆಯಲ್ಲೇ ಇದ್ದಿದ್ದಲ್ವಾ, ಇಲ್ಲಾಗಿದ್ದರೆ ಸ್ವಲ್ಪ ಬೇಗ ಎದ್ದೇಳಬೇಕಾಗಿತ್ತು ಅಂತ. ಇಲ್ಲೆಲ್ಲ ಲೇಟಾಗಿ 7:45 ನಾನು ಎದ್ದೇಳೋತ್ತಿಗೆ. ಅಷ್ಟರಲ್ಲಿ ನಮ್ಮ ಅತ್ತೆ ಟೀ ಎಲ್ಲ ರೆಡಿ ಮಾಡ್ತಾಯಿದ್ರು. ಆಮೇಲೆ ನಾನು ಹೊರ್ಗಡೆ ಟೀ ತೊಗೊಬಂದು ಕೂತ್ಕೊಂಡು ಅವರಿಬ್ಬರನ್ನ ಆಟನ ನೋಡ್ತಾ ಕೂತ್ಕೊಂಡು ಟೀ ಕುಡಿತಾ ಇದ್ದೆ. ಮಾಮೂಲಿ ಬೇರೆ ತಿಂಗಳಲ್ಲೆಲ್ಲ ಹೋದಾಗ ತುಂಬಾ ಸೆಕೆ ಇರುತ್ತೆ. ಸೆಕೆ ಅಂದರೆ ಈ ಮಲೆನಾಡು ಸೈಡವರು ಕೇರಳಕ್ಕೆ ಹೋದಾಗ ಸಿಕ್ಕಾಪಟ್ಟೆ ಸೆಕೆ ಅಂದರೆ ತಡ್ಕೊಳಕ್ಕಾಗಲ್ಲ. ಹಗಲು ಬೆಳಗ್ಗೆ ಎದ್ದಾಗಲೇ ಫುಲ್ಲು ಸೆಕೆ ಬೆವ್ತು ಹೋಗ್ತಾ ಇರ್ತೀವಿ. ಈ ಟೈಮಲ್ಲಿ ಅಷ್ಟೊಂದು ಸೆಕೆ ಇರಲಿಲ್ಲ, ನಾರ್ಮಲ್ ಆಗಿತ್ತು. ಮಳೆ ಇದ್ದಿದ್ದರಿಂದ ಅಲ್ಲಿ ನಮಗೆ ನಾರ್ಮಲ್ ಅನಿಸುತ್ತೆ. ನಮಗೆ ಇವಾಗ ಬೇಸಿಗೆ ಕಾಲದಲ್ಲಿ ಹೆಂಗಿರುತ್ತೆ ಆ ಥರ ಇರುತ್ತೆ. ಹಾಗಾಗಿ ಚೆನ್ನಾಗಿತ್ತು, ವೆದರ್ ಕೂಡ ಚೆನ್ನಾಗಿತ್ತು. ನನ್ನ ಮಗಳಿಗೆಲ್ಲ ಟೀ ಕಾಫಿ ಏನು ಕೊಡಲ್ಲ, ನಾನು ಕುಡಿತಾ ಇದ್ದಿದ್ದನ್ನು ನೋಡಿಬಿಟ್ಟು ಒಂಚೂರು ಕೊಡು ಕೊಡು ಅನ್ನೋತ್ತಿಗೆ ಒಂದು ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ ಅಷ್ಟೇ.
ತಿನ್ನು ನೀನು, ಕಟ್ಲಾಸ್ ತಿನ್ಬೇಡ.
ಕಟಲಾಸ್ ಪೇಪರ್. ನನ್ನ ಮಕ್ಕಳಿಗೆ ಇಲ್ಲಿ ಬಂದಮೇಲೆ ಎರಡು ಲ್ಯಾಂಗ್ವೇಜ್. ನಮ್ಮ ಅತ್ತೆಯವ್ರು ಮಲಯಾಳದಲ್ಲಿ ಮಾತಾಡೋದು, ನಾನು ಕನ್ನಡದಲ್ಲಿ ಮಾತಾಡೋದು. ಎಂದ ಎಂದ ಅಂತ ಕೇಳ್ತೀನಿ. ಹಾಂ, ಅದೊಂದು ಗೊತ್ತು. ಎಂದ.
ಚೆನ್ನಾಗಿತಾ? ಟೀ ಬೇಕಾ ಚೂರು?
ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಸ್ಪೆಷಲ್ ಉಂಡೆ ಮಾಡಿದ್ದೀವಿ. ಉಂಡೆ ಅಂತ ಹೇಳ್ತಾರೆ ಅಲ್ಲಿ ಕಡುಬು. ನಮ್ಮ ಥರ ರವೆ ಎಲ್ಲ ಒಡಿಸ್ಬಿಟ್ಟು ಮುದ್ದೆ ಥರ ತಿರುವೆಲ್ಲ ಮಾಡ್ತೀವಲ್ವ, ಆ ಥರ ಅಲ್ಲ ಇದು. ಅಕ್ಕಿ ನೆನೆಸ್ಬಿಟ್ಟು ಮಿಕ್ಸಿಲೇ ಪುಡಿ ಮಾಡಿಬಿಟ್ಟು ತೆಂಗಿನಕಾಯಿ ಹಾಕ್ಬಿಟ್ಟು ಬೇಯಿಸೋದು. ಅದರಲ್ಲಿ ಕೆಂಪು ಚಟ್ನಿ ಮಾಡಿದರು. ಅದನ್ನು ನನ್ನ ಮಗಳಿಗೆ ಫಸ್ಟ್ ತಿನ್ಸೋಣ ಅಂತೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಒಂದು ಕಡುಬು, ಅದು ಸಣ್ಣ ಸಣ್ಣದಿರುತ್ತೆ. ನಮ್ಮದು ಇದು 3 ಕಡುಬು ಸೇರಿದರೆ ಒಂದು ಕಡುಬು ನಮ್ಮ ಕಡೆ ಎಲ್ಲ. ಇದು ಸಣ್ಣ ಸಣ್ಣ ಕಡುಬು ಮಾಡ್ತಾರೆ. ನನ್ನ ಮಗಳಿಗೆ ಅದನ್ನು ತಿನ್ನಿಸ್ತಾ ಇದ್ದೆ. ಮೊಬೈಲ್ ನೋಡೋತ್ತಿಗೆ ಸ್ವಲ್ಪ ತಿಂತಾಳೆ ಅಂತೇಳ್ಬಿಟ್ಟು ಆ ಟೈಮಲ್ಲಿ ಸ್ವಲ್ಪ ಮೊಬೈಲ್ ಕೊಡೋದು. ಇವಾಗಿನ ಎಲ್ಲ ಮಕ್ಕಳು ಅಷ್ಟೇ ಮೊಬೈಲ್ ನೋಡ್ತಾನೇ ತಿನ್ನಿಸ್ಬೇಕು. ಏನು ಮಾಡೋದು, ಏನೂ ಮಾಡೋಂಗಿಲ್ಲ. ಪಾಪಕ್ಕೆ ತಿಂಡಿ ತಿನ್ನಿಸಿ ನಾವು ತಿನ್ಕೊಂಡ್ವಿ. ಇಬ್ಬರು ನಾನು ಆ ಕಡೆ ಎಲ್ಲ ಹೋಗಿ ಹುಡ್ಕೊಬರಕ್ಕೆ ಹೋಗಿದ್ದೀನಿ, ಎಲ್ಲೋದ್ರು ಎಲ್ಲೋದ್ರು ಅಂತೇಳ್ಬಿಟ್ಟು. ಇಲ್ಲೆಲ್ಲೋ ಕಂಡ್ರಪ್ಪ. ನೋಡಿ ಅಲ್ಲಿ ಅಲ್ಲಿದ್ದಾರೆ. ಮೇ ಬಿ ನೀರಲ್ಲಿ ಆಟ ಆಡ್ತಿದ್ದಾಳೆ ಅನಿಸುತ್ತೆ. ಕೂಗೋದು ಇಲ್ಲಿ ಕೇಳಿಸ್ತಿದೆ. ನಾನು ಅಲ್ಲಿ ಹೋಗಿದ್ದು ಹುಡ್ಕೊಬರೋಕ್ಕೆ. ನೋಡಿ ಹೆಂಗಿದೆ. ತುಂಬ ಜಾರುತ್ತೆ ಮಳೆ ಅಲ್ವಾ, ಹಂಗಾಗಿ. ನೋಡಿ ಅಲ್ಲಿ. ಏಯ್ ಕಳ್ಳ, ನಾನು ಎಲ್ಲೋದ್ರು ಅಂತ. ಅಪ್ಪರ್ತ ಸೈಡೆಲ್ಲ പോയിട്ട് ನಾನು ನೋಕಿ. ಏಯ್
ನಾನು ಬಂತು.
ಏನ್ ಮಾಡ್ತಿದ್ದೀರಾ? ಹ? ಕಲ್ಲಿ.
ಬೇಡ.
ಇದು ಬೀಚ ಮಗಳೇ?
ಅಲ್ಲ, ನೀರು.
ನೀರಾ? ಪಾಪ ಬೀಚ್ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಎಲ್ಲಿ ಕರ್ಕೊಂಡ್ ಬಂದಿದಾರಾ?
ಬಿಸಿಲ ಪಾಪ ಹೋಯ್ತು.
ನಾನು ಮೊದಲೇ ಹೇಳ್ದಂಗೆ ನನ್ನ ಮಗಳಿಗೆ ನೀರಲ್ಲಿ ತುಂಬ ಇಷ್ಟ ಆಟ ಆಡೋದು ಅಂತೇಳ್ಬಿಟ್ಟು ಬೀಚಿಗೆ ಹೋಗೋಣ ಬೀಚಿಗೆ ಹೋಗೋಣ, ನಮ್ಮ ಕೇರಳಕ್ಕೆ ಅಚ್ಚಮ್ಮ ಮನೆಗೆ ಹೋಗೋಣ ಅಂದಿದ ತಕ್ಷಣ ನನ್ನ ಮಗಳು ಹ್ಯಾಪಿ ಬರ್ಡೇ ಮಾಡೋಕ್ಕ ಬೀಚಿಗ ಅಂತ ಕೇಳ್ತಾಳೆ. ಯಾಕಂದರೆ ಲಾಸ್ಟ್ ಇಯರ್ ಬರ್ತಡೇ ನನ್ನ ಮಗಳಿದು ಅಲ್ಲೇ ಮಾಡಿದ್ದು. ಆಮೇಲೆ ಅಲ್ಲಿ ಹೋದಾಗಲೆಲ್ಲ ನಾವು ಬೀಚಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಅದೆರಡು ಅವಳಿಗೆ ತುಂಬ ನೆನಪು. ಇವಾಗ ಮಳೆ ಇರೋದ್ರಿಂದ ಬೀಚಿಗೆಲ್ಲ ಕರ್ಕೊಂಡೋಗಿ ಆಟ ಆಡ್ಸೋಕ್ಕಾಗಲ್ಲ, ತುಂಬ ನೀರು ಫೋರ್ಸಾಗೆಲ್ಲ ಇರುತ್ತೆ, ಪಾಪುನ ಕರ್ಕೊಂಡೋಗಿ ಆಟ ಆಡ್ಸೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇಲ್ಲಿ ಇದು ಮನೆ ಹತ್ರನೇ ಇರೋದು. ನೀರು ಬರ್ತಾ ಇರುತ್ತೆ ಚೆನ್ನಾಗಿ. ಈ ಥರ ಮನೆ ಸುತ್ತ ಮೂರ್ನಾಲ್ಕು ಕಡೆ ಎಲ್ಲ ಇದೆ. ಇಲ್ಲೊಂದು ಸ್ವಲ್ಪ ಆಳ ಏನೂ ಇರಲ್ವಲ್ಲ, ಹಂಗಾಗಿ ಆಟ ಆಡ್ಸೋಣ ಅಂತೇಳ್ಬಿಟ್ಟು ಮಿಥುನ್ ಪಾಪುನ ಇಲ್ಲಿ ಕರ್ಕೊಬಂದಿದ್ದಾರೆ. ನನ್ನ ಮಗಳಿಗಂತೂ ಫುಲ್ಲು ಜಾಲಿ, ಇಲ್ಲಿಂದ ಬರೋಕ್ಕೆ ಕೇಳ್ತಾನೆ ಇರಲಿಲ್ಲ, ಆಟ ಆಡ್ತಾಯಿದ್ಲು. ನಮಗೂ ಇದೆಲ್ಲ ನೆನಪೇ ಇಲ್ಲ, ಯಾಕಂದರೆ ನಾವು ಈ ಥರದ್ದೆಲ್ಲ ಆಟ ಆಡೇ ಇಲ್ಲ, ನಮ್ಮನೆ ಹತ್ರ ಎಲ್ಲ ಈ ಥರದ್ದು ಇಲ್ಲ. ಪ್ಯಾಂಪರ್ ಸಮೇತ ಹಂಗೆ ಕೂತಲ್ಲವಾ.
ಹುಚ್ಚು ಮಾಡಿದ. ಇದೆಲ್ಲ ಮುಟ್ಟಬೇಡ, ಅಲ್ಲ ಚೋರಿ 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 ಅದು.
ಮದಿ ಬದಿಯ ಸಾಕು. ಕಲ್ಲಿ
ಬಾ, ಇಡು ಇಡು, ಚಪ್ಪಲ್ ಹಾಕು, ಬಾ ಹೋಗೋಣ.
ತುಂಬ ಹೊತ್ತು ನೀರಲ್ಲೇ ಆಟ ಆಡ್ತಾಯಿದ್ರು. ಮತ್ತು ಕೋಲ್ಡ್ ಎಲ್ಲಾದರೂ ಆಯಿತು ಅಂತೇಳಿ ಕರ್ಕೊಬಂದ್ವಿ. ಬರೋಕ್ಕೆ ಕೇಳ್ತಾ ಇಲ್ಲ, ಹಠ ಮಾಡ್ತಿದ್ಲು, ಅಲ್ಲೇ ನೀರಲ್ಲಿ ಆಟ ಆಡೋಣ ಆಟ ಆಡೋಣ ಅಂತೇಳಿ ಅಳ್ತಾ ಇದ್ಲು. ಆಮೇಲೆ ಇಲ್ಲ ಅಲ್ಲೊಂದು ದೊಡ್ಡದು ಬೇರೆದಿದೆ, ಅಲ್ಲಿ ಕರ್ಕೊಂಡು ಹೋಗ್ತೀವಿ ಬಾ ಅಂತೆಲ್ಲ ಹೇಳ್ಬಿಟ್ಟು ಸಮಾಧಾನ ಮಾಡಿಕೊಂಡು ಕರ್ಕೊಬಂದ್ವಿ. ಪ್ಯಾಂಪರ್ಸ್ ಹಾಕಿ ಚಡ್ಡಿ ಹಾಕಿದ್ವಿ, ಪ್ಯಾಂಪರ್ಸ್ ಎಲ್ಲ ಚಂಡಿ ನೀರೊಳಗೆಲ್ಲ ಕೂತ್ಕೊಂಡು ಆಟ ಆಡ್ಕೊಬಂದಿದ್ದಾಳೆ. ಚೆನ್ನಾಗಿರುತ್ತಲ್ವ ಮಕ್ಕಳಿಗೆಲ್ಲ ಈ ಥರ ಎಲ್ಲ ಮಣ್ಣಲ್ಲಿ ನೀರಲ್ಲೆಲ್ಲ ಆಟ ಆಡೋಕೆ ಬಿಟ್ಟಾಗ ಅವರಿಗೂ ಒಂಥರ ಖುಷಿಯಾಗುತ್ತೆ. ಮನೆ ಒಳಗೆ ಇದ್ದು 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 ಬೋರ್ ಆಗಿಬಿಟ್ಟಿರುತ್ತಲ್ವ. ಅದಕ್ಕೆ ನನ್ನ ಮಗಳಿಗೆ ಬಾ ಅಮ್ಮನ ಮನೆಗೆ ಹೋಗೋಣ ಅಂತ ಕರೆದ್ರೆ ನನ್ನ ಮಗಳು ಇಲ್ಲ ಬರಲ್ಲ ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ಲು. ಅವಳಿಗೆ ಅಲ್ಲಿ ಇಷ್ಟ ಆಗಿಬಿಟ್ಟಿತ್ತು, ಯಾಕಂದರೆ ಚೆನ್ನಾಗಿ ಆಟ ಆಡ್ಬೋದಲ್ಲ, ಹೊರಗಡೆ ಎಲ್ಲ ಸುತ್ತಾಡ್ಬೋದಲ್ಲ ಅಂತ. ಇಲ್ಲಿ ಬಂದರೆ ಮನೆ ಒಳಗೇ ಇರಬೇಕಲ್ವ ಅಂತೇಳ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂದರೆ ಬೇಡ, ಇಲ್ಲೇ ಅಚ್ಚಮ್ಮ ಮನೇಲೇ ಇರೋಣ ಅಂತ ಇದ್ಲು. ಆಮೇಲೆ ಪಾಪನ ಮನೆ ಕರ್ಕೊಬಂದು ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಮಧ್ಯಾಹ್ನಕ್ಕೆ ಫಿಶ್ ತೊಗೊಬನ್ನಿ ಅಂತ ಹೇಳಿದ್ವಿ. ಹಾಗಾಗಿ ಮೀನು ತರಕ್ಕೆ ಹೋಗ್ತಾಯಿದ್ರು. ಅಷ್ಟೇ ನನ್ನ ಮಗಳು ನಾನು ಹೋಗ್ತೀನಿ ಅಂತೇಳಿ ಅವ್ರ ಅಪ್ಪನ ಜೊತೆ ಹೊರಟಿದ್ರು. ಅವ್ರು ಮೀನು ತರೋಷ್ಟೊತ್ತಿಗೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಈ ಕೇರಳ ಸೈಡವ್ರಿಗೆ ಏನಾದರೂ ವೆಜ್ ನಾನ್ ವೆಜ್ ಏನಿದ್ರು ಒಂದು ವೆಜ್ ಪಲ್ಯ ಇದ್ದರೆ ಇಷ್ಟಪಟ್ಟು ತಿಂತಾರೆ.
ಹಾಗಾಗಿ ಇದು ಏನಂತಾರೆ, ಅಲ್ಲಿ ತಾರಪೀರ ಅಂತಾರೆ, ಇಲ್ಲಿ ನಾವು ಹೀರೆಕಾಯಿ ಅಂತೀವಿ. ಅದ್ರ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಇಲ್ಲೆಲ್ಲ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಒಂದು ಬಾಣಲಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಅದು ಸಿಡಿದ್ಮೇಲೆ ಕಟ್ ಮಾಡಿ ಇಟ್ಕೊಂಡ್ವಿ. ನಾವು ಅಲ್ಲೆಲ್ಲ ಪಲ್ಯ ಮಾಡೋದಾದರೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು ಎಲ್ಲ ಹಾಕಿ ಮಾಡ್ತೀವಿ. ಬಟ್ ಇಲ್ಲಿ ಪಲ್ಯ ಸಿಂಪಲ್ ಆಗಿರುತ್ತೆ. ಬರೀ ಸಾಸಿವೆ ಎಣ್ಣೆ ಹಾಕ್ಬಿಟ್ಟು ಹಸಿರು ಮೆಣಸಿನ್ಕಾಯಿ, ನಾವು ಯಾವ ಪಲ್ಯ ಮಾಡ್ತೀವಿ ಅದರ ತರಕಾರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು, ಮತ್ತು ಅರಿಶಿನ ಪುಡಿನೂ ಇವ್ರೇನು ಯೂಸ್ ಮಾಡಲ್ಲ ಜಾಸ್ತಿ ಈ ಪಲ್ಯಕ್ಕೆಲ್ಲ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕು ನೀರು ಅಷ್ಟನ್ನು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಟ್ಟು ಸ್ವಲ್ಪ ಕಾಯಿ ತುರಿ ತುರಿ ಹಾಕ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಇನ್ನೂ ಮೀನು ತೊಗೊಬಂದಿರಲಿಲ್ಲ, ಅಷ್ಟರಲ್ಲಿ ಪಲ್ಯ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಮ್ಮ ಅತ್ತೆ ಇದನ್ನೆಲ್ಲ ಕಟ್ ಮಾಡಿರ್ತಿದ್ರು, ನಾನು ಪಲ್ಯ ಮಾಡ್ತಾಯಿದ್ದೆ. ಆಮೇಲೆ ಇದ್ರ ಜೊತೆಗೆ ಹಾಗಲಕಾಯಿ ಪಲ್ಯನೂ ಮಾಡಿದ್ವು. ಹಾಗಲಕಾಯಿ ಪಲ್ಯ ಇನ್ನೂ ಈಸಿ, ಬರೀ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಬಿಟ್ಟು ಹಸಿರು ಮೆಣಸಿನ್ಕಾಯಿ, ಹಾಗಲಕಾಯಿನೂ ಇದೇ ಥರ ಕಟ್ ಮಾಡಿ ಹಾಕ್ಬಿಟ್ಟು ಚೆನ್ನಾಗಿ ಉಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಕ್ರಿಸ್ಪಿಯಾಗಿ ಫ್ರೈ ಆದರೆ ಅದು ಒಂಥರ ಚೆನ್ನಾಗಿರುತ್ತೆ. ಆ ಥರ ಎರಡು ಪಲ್ಯ ಮಾಡ್ಕೊಂಡಿದ್ವಿ. ಮಿಥುನ್ ಹೇಳ್ತಾಯಿದ್ರು ನಮ್ಮಮ್ಮ ಮಾಡೋ ಥರ ಇದು ಮೊಳಗೆಲೆ ಒಟ್ಟಿಸರು ಅಂತನೇನೋ ಹೇಳ್ತಾರೆ. ಅಂದರೆ ಖಾರ ಏನು ರುಬ್ಬ ಹಾಕಲ್ಲ, ಹಾಗೆ ಸಿಂಪಲಾಗಿ ಮಾಡ್ತಾರೆ, ಬಟ್ ಟೇಸ್ಟಾಗಿರುತ್ತೆ. ಆ ಥರ ಮಾಡೋಕೆ ಅಮ್ಮನಿಗೆ ಹೇಳ್ಬಿಟ್ಟು, ಮತ್ತು ಕಪ್ಪ ಮರ್ಗೆಣ್ಸು ಅಂತಾರಲ್ವ, ಅದನ್ನು ನೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಬರ್ತೀನಿ ಅಂತ ಹೋಗಿದ್ದಾರೆ. ಇವಾಗ ಬೆಂದಿದೆ, ಬೆಂದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಆಮೇಲೆ ಮೀನು ತೊಗೊಬಂದರು, ಬೂತಾಯಿ ಮೀನು ತೊಗೊಬರ್ತೀನಿ ಅಂತ ಹೋಗಿದ್ರು. ಬೂತಾಯಿ ಮೀನು ಸಿಗಲಿಲ್ಲ ಅಂತೇಳ್ಬಿಟ್ಟು ಇದನ್ನು ನತ್ತೋಲಿ ಅಂತ ಹೇಳ್ತಾರೆ, ನಾವಿಲ್ಲಿ ಮಳ್ಳಿ ಮೀನು ಅಂತ ಹೇಳ್ತೀವಲ್ವ, ಅಲ್ಲಿ ನತ್ತೋಲಿ ಅಂತ ಹೇಳ್ತಾರೆ. ಅದನ್ನು ತೊಗೊಬಂದಿದ್ರು. ಒಂದೂವರೆ ಅಲ್ಲ 1 kgಗೆ ಏನೋ 150 ಅಂತ ತೊಗೊಬಂದಿದ್ರು. ಹಾಗೆ ನನ್ನ ಮಗಳಿಗಂತ ಎರಡು, ನಾವಿಲ್ಲಿ ಇದೆಂತ ಅಂತೀವಿ, ಜಿಲೇಬಿ ಅಂತೀವಿ ನಮ್ಮ ಕಡೆ, ಅಲ್ಲಿ ಕರಿಮೀನು ಅಂತ ಹೇಳ್ತಾರೆ, ಅದನ್ನೊಂದು ಎರಡು ಮೀನು ತೊಗೊಬಂದಿದ್ರು. ಅಂದರೆ ಈ ಸಣ್ಣ ಇದೆಯಲ್ಲ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾನು ನಮ್ಮತ್ತೆ ಇನ್ನೇನೋ ಅದ್ರ ಸಾರು ಮಾಡ್ತೀನಿ ಅಂತ ಹೇಳಿದ್ರಲ್ವ, ನಾನು ಅದನ್ನು ಕ್ಲೀನ್ ಮಾಡ್ಕೊಡೋಣ ಅಂತೇಳ್ಬಿಟ್ಟು ನೋಡ್ತಾಯಿದ್ದೀನಿ. ಕ್ಲೀನ್ ಮಾಡೋಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ, ಯಾಕಂದರೆ ಸಣ್ಣ ಸಣ್ಣ ಮೀನಲ್ವ, ಕ್ಲೀನ್ ಮಾಡೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಅದ್ರ ಜೊತೆ ನೋಡಿ ಇಲ್ಲಿ ಸಣ್ಣ ಸಣ್ಣ ಬಾಂಗ್ಡೆ ಮೀನು ಬಂದಿತ್ತು, ಬಾಂಗ್ಡೆ ಮೀನಲ್ವ ಬಂದಿತ್ತು. ಆಮೇಲೆ ನಾನು ಆ ಮೀನೆಲ್ಲ ಕ್ಲೀನ್ ಮಾಡಿದ್ಮೇಲೆ ನನ್ನ ಮಗಳಿಗೆ ಅಂತ ಫ್ರೈಗೆ ಅಂತ ಮೀನು ತೊಗೊಂಡಿದ್ವಲ್ಲ, ಅದ್ರದ್ದು ಸಿಪ್ಪೆ ತೆಗಿತಾ ಇದ್ದೆ. ಸಿಪ್ಪೆ ತೆಗೆದ್ರೆ ಚೆನ್ನಾಗಾಗುತ್ತೆ ಅಂತೇಳ್ಬಿಟ್ಟು ಒಂದು ಮೀನಿನ ಸಿಪ್ಪೆ ತೆಗೆದೆ, ಫ್ಲಾಪ್ ಆಯಿತು. ಆಮೇಲೆ ನಾರ್ಮಲಾಗಿ ಕೆರೆದು ಬಿಟ್ಟು ರೆಡಿ ಮಾಡಿಟ್ಟೆ. ಮೀನನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟು ಬಂದಿದ್ದೀನಿ ಇವಾಗ ನಮ್ಮ ಅತ್ತೆಗೆ.
ಓ ಪಿಲ್ಲಗ ಅಂತ ಹಾಡಾಕೊಂಡು ಡ್ಯಾನ್ಸ್ ಮಾಡ್ತಿರೋದು ನನ್ನ ಮಗಳು. ಸುಮ್ಮನಿದೆ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಲ್ಲಿ. ಮೀನು ಕ್ಲೀನ್ ಮಾಡಿಕೊಟ್ಟು ಬಂದಿದ್ದೀನಿ. ಊಟ ಮಾಡಿಸಿ ಮಂಗ್ಸೋಣ ಅಂದರೆ ಇವಾಗ ನಿದ್ದೆ ಇಲ್ಲ ನನ್ನ ಮಗಳಿಗೆ. ಹಾಗಾಗಿ ಮೀನೆಲ್ಲ ಕ್ಲೀನ್ ಮಾಡಿಕೊಟ್ಟು ಬಂದಿದ್ದೀನಿ. ನಮ್ಮ ಅತ್ತೆ ಇವಾಗ ಮೀನು ಸಾರು ಮಾಡ್ತಾರೆ, ಮೊಳಗು ವತ್ತಿಚ್ಚದು ಅಂತೇಳಿ ಕೇರಳ ಸ್ಟೈಲಲ್ಲಿ ಮಾಡ್ತಾರಂತೆ. ಹಾಗಾಗಿ ನಾನು ಮೀನು ಕ್ಲೀನ್ ಮಾಡಿಕೊಟ್ಟು ಬಂದಿದ್ದೀನಿ. ಅದರಲ್ಲಿ 2 ಮೀನು ತೊಗೊಬಂದಿದ್ರು. ನಾವಲ್ಲಿ ಜಿಲೇಬಿ ಅಂತೀವಲ್ವ, ಅದು ಇಲ್ಲಿ ಕರಿಮೀನು ಅಂತ ಹೇಳ್ತಾರಂತೆ. ಅದು ನನ್ನ ಮಗಳಿಗೆ ಸಣ್ಣ ಮೀನಲ್ಲಿ ಮುಳ್ಳಿರುತ್ತಲ್ವ, ಅದನ್ನು ತಿನ್ನೋಕ್ಕಾಗಲ್ಲ. ಹಾಗಾಗಿ ಪ್ಲೀಸ್ ಸ್ವಲ್ಪ ಸೌಂಡ್ ಕಮ್ಮಿ ಕೊಡಿ ಮಗನೇ. ಸಣ್ಣ ಮೀನು ಅಲ್ವಿ, ಮುಳ್ಳಿರುತ್ತಲ್ಲ, ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಮೀನು ತರಿಸಿದ್ದೆ. ಅದನ್ನು ಫ್ರೈ ಮಾಡಿ ಅದರಲ್ಲಿ ಊಟ ಕೊಡಬೇಕು. ಇನ್ನು ಊಟ ಆಗಿಲ್ಲ, ಊಟ ಆಗಬೇಕು. ಯಾಕೋ ನನ್ನ ಮಗಳು ಮಲ್ಗಂಗೆ ಕಾಣಂಗಿಲ್ಲ. ಇಲ್ಲಿಗೆ ಬಂದಮೇಲಿಂದ ಹಗ್ಲೊತ್ತು ನಿದ್ದೆನೇ ಮಾಡ್ತಿಲ್ಲ, ಸಂಜೆ ಮೇಲೆ ನಿದ್ದೆ ಮಾಡ್ತಾ ಇರೋದು. ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಒಂದು ಗಂಟೆ ಆಗೋಷ್ಟೊತ್ತಿಗೆ, ಇವಾಗ 1 ಗಂಟೆಗೆ 10 ನಿಮಿಷ ಇದೆ, ಅಷ್ಟರಲ್ಲಿ ಮೀನು ಫ್ರೈ ಮಾಡಿಬಿಟ್ಟು ಊಟ ಮಾಡಿಸ್ಬಿಟ್ಟು ಮಲಗಿಸೋಣ ಅಂತ ಹೇಳ್ಬಿಟ್ಟು. ನನಗೆ ಬಾಯಿಗುಳ್ಳೆ ಆಗಿದ್ದು ಇನ್ನೂ ಕಮ್ಮಿ ಆಗಿಲ್ಲ, ಮಾತಾಡೋಕ್ಕಾಗ್ತಾಯಿಲ್ಲ. ನೋಡಿ ಅಲ್ಲಿ ಅಲ್ಲಿ ನೋಡ್ಕಂದ ಪ್ಲೀಸ್. ಮಳೆ ಅಂತ ಹೇಳ್ಬಿಟ್ಟು ಎಲ್ಲಿಗೂ ಹೋಗೂ ಇಲ್ಲ ನಾವು. ತರವಾಡು ಅಂತ ಹೇಳ್ತಾರೆ, ತರವಾಟು ಅಂತೇಳಿ ಅಲ್ಲಿಗೆ ಹೋಗಬೇಕಾಗಿತ್ತು. ಬಟ್ ಮಳೆ ಇದೆಯಲ್ವಾ, ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಹೋಗ್ಲೂ ಇಲ್ಲ. ಇನ್ನು ನಾಳೆ ಹೊರಡ್ತೀವಿ. ನಾವು ಬಂದಿದ್ದು ಯಾವತ್ತು ಸ್ಯಾಟರ್ಡೆ ಬಂದಿದ್ದು, ಸಂಡೇ ಮಂಡೇ 2 ದಿನ ಇದ್ವಿ. ಇನ್ನು ಟ್ಯೂಸ್ಡೇ ನಾಳೆ ಮಾರ್ನಿಂಗ್ ಮತ್ತೆ ಊರಿಗೆ ಹೊರಡಬೇಕು. ಯಾಕಂದರೆ ಶಾಪ್ ಕ್ಲೋಸ್ ಮಾಡಿ ಬಂದಿದ್ದೀವಲ್ವ, ಕಂಟಿನ್ಯೂಸ್ ಆಗಿ ಶಾಪ್ನ ಕ್ಲೋಸ್ ಮಾಡಿದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾಳೆ ಹೊರಟ್ವಿ ಮತ್ತೆ. ಇವಾಗ ಹೋಗಿ ನಾನು ಪಾಪುಗೆ ಮೀನು ಫ್ರೈ ಮಾಡಿಬಿಟ್ಟು ಊಟ ಮಾಡಿಸಿ ಮತ್ತೆ ಸಿಗ್ತೀನಿ.
ಅಷ್ಟೊಂದು ಮೀನಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡಿ ಇಷ್ಟೇ ಆಗಿದ್ದು. ಅದು ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ದಾರೆ. ಹಂಗಾಗಿ ಆಮೇಲೆ ನನ್ನ ಮಗಳಿಗೆ ಫ್ರೈ ಮಾಡೋಕ್ಕೆ ಅಂತ ಹೇಳಿದ್ನಲ್ಲ, ಏನಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರು, ಅರಿಶಿನ ಪುಡಿ, ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೀನಿ. ನಮ್ಮ ಅತ್ತೆ ಈ ಕಡೆ ಒಂದು ಸೈಡಲ್ಲಿ ಮೀನು ಸಾರಿಗೆ ರೆಡಿ ಮಾಡಿಟ್ಕೊಂಡಿದ್ದಾರೆ. ಮಡಿಕೆಲೇ ಜಾಸ್ತಿ ಇಲ್ಲೂ ಸಾರು ಮಾಡೋದು ಚೆನ್ನಾಗಾಗುತ್ತೆ. ಇಲ್ಲಿಂದನೇ ನಾನು ಮಡಿಕೆಗಳನ್ನು ತೊಗೊಂಡು ಹೋಗಿರೋದು. ಮೀನು ಸಾರೆಲ್ಲ ಮಡಿಕೆಲಿ ಮಾಡಿದ್ರೆ ಅದ್ರ ರುಚಿನೇ ಬೇರೆ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಂಗಾಗಿ ಅವರು ಮೀನು ಸಾರಿಗೆ ಇಟ್ಕೊಂಡಿದ್ದಾರೆ, ನಾನಿಲ್ಲಿ ಫ್ರೈ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಫ್ರೈ ಮಾಡಿ ಪಾಪು ಊಟ ಮಾಡಿಸಿ ಮಲಗಿಸ್ಬಿಡೋಣ ಅಂತೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮೀನು ತವಾ ಫ್ರೈ ಥರ ಹಾಗೆ ಫ್ರೈ ಮಾಡ್ತೀನಿ. ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡ್ತೀನಿ.
ಸಣ್ಣ ಮುಳ್ಳಾದರೆ ಮಕ್ಳಿಗೆ ತಿನ್ಸೋಕ್ಕೂ ಹಿಂಸೆ, ನನಗೂ ಭಯ ಅನಿಸುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಮುಳ್ಳಾದರೆ ತಿಂತಾಳೆ. ಕ್ಲೀನಾಗಿ ತೆಗೆಸ್ಕೊಟ್ರೆ ಚೆನ್ನಾಗಿ ಊಟ ಮಾಡ್ತಾಳೆ ಅಂತೇಳ್ಬಿಟ್ಟು ಮೀನು ಫ್ರೈ. ಇವಾಗ ನನ್ನ ಮಗಳಿಗೆ ಊಟ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅನ್ನ ಹಾಕ್ಕೊಂಡ್ಬಿಟ್ಟು ಪಲ್ಯ ಹಾಕ್ಕೊಂಡು ಮೀನು ಹಾಕ್ಕೊಂಡಿದ್ದೀನಿ. ಪಲ್ಯ ಸ್ವಲ್ಪ ಖಾರ ಆಗಿತ್ತು ಅಂತೇಳ್ಬಿಟ್ಟು ಪಲ್ಯದಲ್ಲಿ ಊಟ ಮಾಡಲಿಲ್ಲ. ಆಮೇಲೆ ನಾವು ಎಲ್ಲರೂ ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡು ಆದಮೇಲೆ ಒಂದು 4 ಗಂಟೆ ಆಗೋಷ್ಟೊತ್ತಿಗೆ ಹೊರ್ಗಡೆ ಬಂದ್ವಿ. ನಮ್ಮನೆ ಮುಂದೆನೇ ಒಂದು ತೆಂಗಿನ ಮರ ಇತ್ತು. ಆ ಸಣ್ಣ ತೆಂಗಿನ ಮರದಲ್ಲಿ ಎಳ್ನೀರು ಆಗಿಬಿಟ್ಟಿತ್ತು. ನಮ್ಮ ಅತ್ತೆ ಸುಮ್ಮನೆ ಇಟ್ಟರೆ ಕಾಯಿ ಆಗಿಬಿಡುತ್ತೆ, ಎಳ್ನೀರು ಪಾಪುಗೂ ಕಟ್ ಮಾಡಿಕೊಡಿ ಅಂತ ಹೇಳಿದ್ರು ಅಂತೇಳ್ಬಿಟ್ಟು ಕಟ್ ಮಾಡೋಕ್ಕೆ ಇದು ಮಾಡ್ತಾಯಿದ್ದೀನಿ. ನಾನು ಮದುವೆ ಆಗಿ ಬಂದಾಗ ಕೆಳಗಡೆ ಕೂತ್ಕೊಂಡು ಅದರಲ್ಲಿ ತೆಂಗಿನಕಾಯಿ ಕಟ್ ಮಾಡಬೇಕಾಗಿತ್ತು. ಇದು ಬೇರೆ ಥರ ತೆಂಗಿನಕಾಯಿ ಅನಿಸುತ್ತೆ. ಇವಾಗ ನಾನೇ ಕಟ್ ಮಾಡೋಣ ಅಂತ. ಇದೇನು ತೀರಾ ದೊಡ್ಡದಾಗಲ್ಲ, ಇದು ಕುಡಿಯೋ ಎಳ್ನೀರು ಕಾಯಿನೇ ಅಂತೆ. ಹಾಗಾಗಿ ಕಟ್ ಮಾಡ್ತಾಯಿದ್ದೀನಿ. ಆ ಕಡೆ ಸೈಡು ಇನ್ನೊಂದು ಗೊನೆ ಆಗಿಬಿಟ್ಟಿತ್ತು, ಆದರೆ ಸ್ವಲ್ಪ ದೊಡ್ಡದಾಗಬೇಕು. ಇವಾಗ ಸ್ವಲ್ಪ ದೊಡ್ಡ ದೊಡ್ಡದಿರೋದು ಅಷ್ಟು ಅದನ್ನೇ ಕುಯ್ದೆ. ತುಂಬ ಏನು ಸ್ವೀಟ್ ಇರಲ್ಲ, ಮೀಡಿಯಮ್ ಸ್ವೀಟು. ಇದೊಂದು ಕುಯ್ದುಬಿಟ್ಟು ಇನ್ನೊಂದು ಕುಯ್ದೆ. ಈ ಮನೆ ಸುತ್ತನೇ ಒಂದು 4 ತೆಂಗಿನ ಮರಗಳಿದೆ. ಮನೆ ಕಾಯಿ ನಾವೇನು ಹೊರಗಡೆ ತೊಗೊಳ್ಳೋ ಇದೇ ಇರಲ್ಲ, ಯಾಕಂದರೆ ಮನೆ ಹತ್ರನೇ ಕಾಯಿ ಆಗುತ್ತಲ್ವ, ಹಾಗಾಗಿ. ಆಮೇಲೆ ನಮ್ಮತ್ತೆ ಮನೆ ಗಾರ್ಡನ್ನ ತೋರಿಸ್ತೀನಿ ಹೆಂಗಿದೆ ಅಂತೇಳ್ಬಿಟ್ಟು. ಪುಟ್ಟ ಗಾರ್ಡನ್ ಆದ್ರೂ ನಮ್ಮತ್ತೆ ಗಿಡ ನೆಡೋದು, ಹೂವು ಬೆಳೆಸೋದು ಅದರಲ್ಲೆಲ್ಲ ನಮ್ಮ ಅತ್ತೆಗೆ ತುಂಬ ಇಷ್ಟ. ಹಾಗಾಗಿ ಎಲ್ಲಿಂದ ಗಿಡ ಸಿಕ್ಕಿದ್ರು ತೊಗೊಬಂದು ನೆಡೋದು. ಹಣ್ಣಿಂದು ಪ್ರತಿಯೊಂದು ಮರ ಇದೆ. ತೆಂಗಿನ ಮರ ಇದೆ, ಮಾವಿನ ಮರ ಇದೆ, ಹಲಸಿನ ಮರ, ಬಾಳೆ ಮರ, ಸಪೋಟ, ಪ್ರತಿಯೊಂದು ನುಗ್ಗೆಕಾಯಿ ಮರ, ನಿಂಬೆಹಣ್ಣು ಎಲ್ಲನೂ ಹಾಕಿದ್ದಾರೆ. ಇವಾಗ ಮಳೆ ಇರೋದ್ರಿಂದ ಗಾರ್ಡನ್ ಎಲ್ಲ ಕ್ಲೀನ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಹುಲ್ಲು ಚೆನ್ನಾಗಿ ಜಾಸ್ತಿ ಬಂದಿದೆ. ಇಲ್ಲಾಂದರೆ ನಾರ್ಮಲಾಗಿ ಎಲ್ಲ ಕ್ಲೀನ್ ಮಾಡಿಸ್ತಿದ್ರು.
ಇದೆಲ್ಲ ಇದು ನೋಡ್ಬೋದು, ಇದೆಲ್ಲ ಅಂತ ಅರಿಶಿನ ಅಂತಾರಲ್ವ, ಅರಿಶಿನ ಕೊಂಬು, ಪ್ಯೂರ್ ಅರಿಶಿನ ಕೊಂಬು. ಇದು ಕಿತ್ತರೆ ಆಗಿರುತ್ತೆ ಇಲ್ವಾ ಸರಿಯಾಗಿ ಗೊತ್ತಿಲ್ಲ ನೋಡಿ. ಆ್ಯಂಡ್ ಇದು ನೀರು ನಿಂಬೆಹಣ್ಣು ಮರ ದೊಡ್ಡದಿದೆ, ಆದರೆ ಅಷ್ಟೊಂದು ಕಾಯಿ ಹಿಡ್ದಿಲ್ಲ. ಈ ವರ್ಷನೇ ಫಸ್ಟು ಕಾಯಿ ಹಿಡಿತಾ ಇರೋದಂತೆ. ಮನೆಯದೇ ಈ ವೆಜಿಟೇಬಲ್ಸು, ಫ್ರೂಟನ್ನೆಲ್ಲ ನೋಡೋಕೆ ಏನೋ ಒಂಥರ ಖುಷಿಯಾಗುತ್ತೆ ಮನೇಲಿ ಬೆಳೆದಿರೋದೆ. ನೋಡಿ ಎಷ್ಟೊಂದಾಗಿದೆ. ಇವಾಗ ಒಂದು ಸ್ವಲ್ಪ ದಿನದ ಹಿಂದೆ 10 ರೂಪಾಯಿ ಆಗಿತ್ತು ಒಂದು ನಿಂಬೆಹಣ್ಣು, ಇವಾಗ 5 ರೂಪಾಯಿಗೆ ಒಂದು ನಿಂಬೆಹಣ್ಣು. ಆವಾಗಂತೂ ಸಂತೆಲಿ 10 ರೂಪಾಯಿಗೆ ಒಂದು ನಿಂಬೆಹಣ್ಣು. ಇಲ್ಲಿ ತುಂಬ ಆಗಿದೆ ನೋಡಿ.
ಮತ್ತು ಇದೆಂಥದ್ರದ್ದು ಗೊತ್ತಾ? ಇದು ಗೆಣಸು ಬರುತ್ತಲ್ಲ, ಸ್ವೀಟ್ ಗೆಣಸು, ಇದು ಸಿಹಿ ಗೆಣಸಿನ ಬಳ್ಳಿ. ನಾವಿಲ್ಲಿದ್ದಾಗ ಒಂದು ಸತಿ ತೆಗೆದಿದ್ದು, ಒಂದಿಷ್ಟು ದೊಡ್ಡದು ಒಂದು ಸಿಕ್ಬಿಟ್ಟಿತ್ತು. ಮತ್ತಿದು ಕೆಸಿನ ಗೆಡ್ಡೆ ತೆಗೆದ್ರೆ ಇದ್ರಲ್ಲಿ ಕೆಸಿನ ಗೆಡ್ಡೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೆಲ್ಲ ಕೆಸಿನ ಗೆಡ್ಡೆ. ಮತ್ತು ಇದು ಈ ಸೊಪ್ಪನ್ನ ಪಲ್ಯ ಮಾಡ್ತಾರೆ.
ಎಂತದು ಎಂತದು ಎಂತದ್ದು ಎಲ್ಲಿ ಮಾಡೋದು?
ಈ ಸೊಪ್ಪು, ಈ ಸೊಪ್ಪಚ್ಚ ಇಲ್ಲ
ಡಾಕ್ಟರೇಟ್ ಇದ್ದು.
ಪಲ್ಯ ಚೀರಾಚ. ಮತ್ತು ಇದು ಶುಂಠಿನ ಅರಿಶಿನ ಅಂತ ಗೊತ್ತಿಲ್ಲ. ಇದು ನೋಡ್ಬೋದು, ಇದು ಮರ್ಗೆಣಸು ಇಲ್ಲಿದೆಯಲ್ವಾ, ಅದು ಇಲ್ಲಿ ಕಾಣಿಸ್ತಿದೆಯಲ್ವಾ, ಇದೂ ಅಷ್ಟೇ, ಇದು ಮರ್ಗೆಣಸು, ಸಾರಿ ಮರ್ಗೆಣಸು ಅಂತ ಇದ್ದೀನಿ ಅಂತ, ಸುವರ್ಣಗೆಡ್ಡೆ, ಸುವರ್ಣಗೆಡ್ಡೆದದು. ಆಮೇಲೆ ಇಲ್ಲೊಂದು ದೊಡ್ಡ ಬಾವಿ ಇದೆ. ಮನೆ ಹಿಂದೆ ಇಷ್ಟು ದೊಡ್ಡದೊಂದು ಬಾವಿ ಇದೆ. ಮತ್ತು ಇದು ಪೈನಾಪಲ್ದು, ಪೈನಾಪಲ್ ಇಲ್ಲೊಂದು ಆಗಿತ್ತು, ಅದನ್ನು ಕಿತ್ತಿದ್ದಾರೆ. ಮತ್ತಿದು ಅದೇ ಸುವರ್ಣಗೆಡ್ಡೆದು, ತುಂಬ ಸುವರ್ಣಗೆಡ್ಡೆ ಗಿಡ ತುಂಬ ಇದೆ ನೋಡ್ಬೋದು. ಇದು ಅಷ್ಟೇ ಸುವರ್ಣಗೆಡ್ಡೆ. ಮತ್ತಿಲ್ಲೊಂದು ತೆಂಗಿನಕಾಯಿ ಎಲ್ಲ ಹಾಕೋಕ್ಕೆ ಒಂದು ಶೆಡ್ ಥರ ಮಾಡಿದ್ದಾರೆ. ಹಲಸಿನ ಮರದಲ್ಲೂ ತುಂಬ ಹಲಸಿನ ಹಣ್ಣಾಗಿತ್ತು, ಈ ಸತಿ ಎಲ್ಲ ತೆಗೆದಿದ್ದಾರೆ. ಮತ್ತು ಎಂಥ ಚಿಕ್ಕು ಸಪೋಟ ಇದೆ, ಬಾಳೆ ಮರ ಇದೆ, ಮೆಣಸಿದೆ, ಹಲಸಿದೆ, ಮಾವಿನ ಮರ ಇದೆ, ಮತ್ತು ಕರಿಬೇವಿನ ಸೊಪ್ಪಿನ ಮರ ಇದೆ. ಸ್ವಲ್ಪ ಜಾಗದಲ್ಲಿ ನಮ್ಮತ್ತೆ ಎಲ್ಲ ಗಿಡಗಳನ್ನು ಹಾಕಿದ್ದಾರೆ. ಇದೆಲ್ಲ ಹೂವಿನ ಗಿಡಗಳು. ಇದಿಷ್ಟು ನಮ್ಮ ಅತ್ತೆ ಮನೆ ಪುಟ್ಟ ಗಾರ್ಡನ್. ಸಣ್ಣ ಪುಟ್ಟ ಗಿಡಗಳನ್ನೆಲ್ಲ ಮನೆ ಸುತ್ತ ಹಾಕೊಂಡಿದ್ದಾರೆ. ತೆಂಗಿನ ಮರ, ಇಲ್ಲೊಂದು ತೆಂಗಿನ ಮರ ಇದೆ, ಅಲ್ಲೊಂದಿದೆ, ಮತ್ತು ಆ ಕಡೆ ಸೈಡು ಒಂದಿದೆ.
ನಮ್ಮ ಮನೆಯವರಿಗೆ ವೀಡಿಯೋ ಮಾಡಿ ಬನ್ನಿ ನಂದು ಅಂತ ಕರೆದೆ, ಆದರೆ ಅವರು ಅವ್ರ ಮಗಳ ಜೊತೆ ಆಟಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಹಂಗಾಗಿ ನಾನೇ ಒಂದು ರೌಂಡ್ ಹೋಗಿ ವೀಡಿಯೋ ಮಾಡ್ಕೊಬಂದೆ.
ಇವತ್ತಿನ ವಿಡಿಯೋ ಇಷ್ಟ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.